ಕರ್ತನ ಅತಿ ಪರಿಶುದ್ಧ ನಾಮದಲ್ಲಿ ಎಲ್ಲರಿಗೂ ನನ್ನ ವಂದನೆಗಳನ್ನು ಅರ್ಪಿಸುತ್ತಾ ಇವತ್ತಿನ ಚಿಂತೆಗಾಗಿ ನಾವು ದೇವರ ವಾಕ್ಯವನ್ನು ನೋಡೋಣ. ಪ್ರಪಂಚದ ಮೊದಲ ನಾಗರಿಕತೆಯಲ್ಲಿ ಕಟ್ಟಲ್ಪಟ್ಟ ಕಟ್ಟಡವನ್ನು ನಿರಾಕರಿಸಿದ ದೇವರು. ಇವತ್ತಿನ ಟಾಪಿಕ್ಕು ಇದಾಗಿದೆ. ಏನು ಪ್ರಪಂಚದ ಮೊದಲ ನಾಗರಿಕತೆಯಲ್ಲಿ ಕಟ್ಟಲ್ಪಟ್ಟ ಕಟ್ಟಡವನ್ನು ದೇವರು ಯಾಕೆ ಇದನ್ನು ನಿರಾಕರಿಸಿದನು ಅಂತ ನಾವು ನೋಡುವುದಾದರೆ, ದೇವರ ಮಕ್ಕಳೇ, ಆದಿಕಾಂಡ 11ನೇ ಅಧ್ಯಾಯದಲ್ಲಿ ನಾವು ನೋಡುವುದಾದರೆ, ಲೋಕದಲ್ಲಿವರೆಗೂ ಒಂದೇ ಭಾಷೆ ಇತ್ತು, ಭಾಷೆ ಭೇದವೇನೂ ಇರಲಿಲ್ಲ. ಅವರು ಪೂರ್ವ ದಿಕ್ಕಿಗೆ ಮುಂದೆ ಮುಂದೆ ಪ್ರಯಾಣ ಮಾಡುತ್ತಿರುವಾಗ ಚೀನಾರ್ ದೇಶದಲ್ಲಿ ಬಯಲು ಸೀಮೆ ಸಿಕ್ಕಲು ಅಲ್ಲೇ ವಾಸ ಮಾಡಿಕೊಂಡು ತಮ್ಮ ತಮ್ಮೊಳಗೆ ಬನ್ನಿರಿ, ಒಳ್ಳೆ ಒಳ್ಳೆ ಸುಟ್ಟ ಇಟ್ಟಿಗೆಗಳನ್ನು ಮಾಡೋಣ, ಒಂದು ಪಟ್ಟಣವನ್ನು ಆಕಾಶವನ್ನು ಮುಟ್ಟುವ ಗೋಪುರವನ್ನು ಕಟ್ಟಿ ದೊಡ್ಡ ಹೆಸರನ್ನು ಪಡೆಯೋಣ. ಹೀಗೆ ಮಾಡಿದರೆ ಭೂಮಿಯ ಮೇಲೆಲ್ಲ ಚದುರು ಹೋಗುವುದಕ್ಕೆ ಅಸಾಧ್ಯವಾಗುವುದಿಲ್ಲ ಅಂದುಕೊಂಡು ಕಟ್ಟುವಾಗ ಕಲ್ಲಿಗೆ ಬದಲಾಗಿ ಇಟ್ಟಿಗೆಯನ್ನು, ಸುಣ್ಣಕ್ಕೆ ಬದಲಾಗಿ ಕಲರನ್ನು ಉಪಯೋಗಿಸಿದರು. ದೇವರ ಮಕ್ಕಳೇ, ಇಲ್ಲಿ ನಾವು ನೋಡುವುದಾದರೆ ಯಾರು ಈ ಪೂರ್ವ ದಿಕ್ಕಕ್ಕೆ ಪ್ರಯಾಣ ಮಾಡಿದರು ಯಾರು ಅಂತ ನೋಡೋದಾದರೆ, ಜಲಪ್ರಳಯದ ನಂತರ ನೋಹನ ಕುಟುಂಬದಲ್ಲಿ 8 ಮಂದಿ ಏನಾಗ್ತಾರೆ, ಉಳಿಯುವಂತರಾಗ್ತಾರೆ. ಈ 8 ಮಂದಿಯಲ್ಲಿ 3 ಗಂಡು ಮಕ್ಕಳಿರ್ತಾರೆ. ಆ ಗಂಡು ಮಕ್ಕಳು ಯಾರು ಅಂತ ನೋಡೋದಾದರೆ ಶೇಮ್, ಆಮ್ ಮತ್ತು ಎಫೆತ್ ಅನ್ನೋರು ಇರ್ತಾರೆ. ಇವರ ಗುಂಪು ದೊಡ್ಡದಾದ ಮೇಲೆ ಇವರೇನು ಮಾಡ್ತಾಯಿದ್ದಾರೆ, ಜೀವನ ಉಪಾಧಿಕ್ಕಾಗಿ ಮುಂದೆ ಮುಂದೆ ಒಂದು ಜಾಗವನ್ನು ಹುಡ್ಕೊಂಡು ಹೋಗುವಾಗ ಇಲ್ಲಿ ನೋಡುವುದಾದರೆ ಒಂದು ಚೀನಾರ್ ದೇಶದಲ್ಲಿ ಬಯಲು ಸೀಮೆಯು ಏನಾಗುತ್ತೆ, ಸಿಕ್ಕುತ್ತೆ. ದೇವರ ಮಕ್ಕಳೇ, ಇಲ್ಲಿ ನೋಡುವುದಾದರೆ ಯಾಕೆ ಇವರು ಈ ಪ್ರದೇಶವನ್ನೇ ಆಯ್ಕೆ ಮಾಡಿದ್ರು ಅಂತ ನೋಡುವುದಾದರೆ, ಈ ಪಟ್ಟಣ ಹೆಂಗಿರುತ್ತಂದರೆ 2 ನದಿಗಳು ಏನಾಗುತ್ತೆ, ಎಡಗಡೆ ಬಲಗಡೆ ಹಾದು ಹೋಗುವಂಥ ಪ್ರದೇಶವಾಗಿರುತ್ತದೆ. ಮನುಷ್ಯ ಬದುಕಬೇಕಾದರೆ ಅವನಿಗೇನು ಬೇಕು? ನೀರು ಬೇಕು, ಒಳ್ಳೆಯ ವಾತಾವರಣ ಬೇಕು ಮತ್ತು ಮೂಲ ಸೌಕರ್ಯಗಳು ಬೇಕಾಗುತ್ತದೆ. ಈ ಚೀನಾರ್ ಪಟ್ಟಣದಲ್ಲಿ ಅವೆಲ್ಲ ಏನಾಗಿರುತ್ತೆ, ಸಮೃದ್ಧಿಯಾಗಿದೆ. ಅದಕ್ಕೋಸ್ಕರ ಅವ್ರು ಏನು ಮಾಡ್ತಾಯಿದ್ದಾರೆ ಅಂದರೆ, ಇಲ್ಲೇ ನಾವು ಏನು ಮಾಡೋಣ, ವಾಸ ಮಾಡೋಣ ಅಂತೇಳಿ, ಇಲ್ಲೇ ನೆಲೆಗೊಳ್ಳೋಣ ಅಂತೇಳಿ ಅವ್ರು ಏನು ಮಾಡ್ತಾರೆ, ಡಿಸೈಡ್ ಆಗ್ತಾರೆ. ಈ ಪಟ್ಟಣ ಅಲ್ಲಿ ಇದ್ದಾಗ ಇದರ ರಾಜ ಯಾರಾಗಿರ್ತಾನೆ ಅಂತ ನಾವು ನೋಡೋದಾದರೆ, ಇದರನ್ನೆಲ್ಲ ಜನರನ್ನು ಪ್ರಭಾವಿತಪಡಿಸಿದ ವ್ಯಕ್ತಿ ಯಾರು ಅಂತ ನೋಡೋದಾದರೆ, ನಾವು 10ನೇ ಅಧ್ಯಾಯ 9ನೇ ವಚನದಲ್ಲಿ ನೋಡಬೇಕಾದರೆ ಅಲ್ಲಿ ಒಬ್ಬ ಬೇಟೆಗಾರನ ನೋಡ್ತೀರಿ. ದೇವರ ಮಕ್ಕಳೇ, ಇಲ್ಲಿ ಬೇಟೆಗಾರ ಅಂದರೆ ದೇವರ ದೃಷ್ಟಿಯಲ್ಲಿ ಅವನೊಬ್ಬ ಬೇಟೆಗಾರನ ಅಂತ ಹೇಳ್ತದೆ. ಯಾರು ಆ ಬೇಟೆಗಾರ ಅಂದರೆ, ಆ ಬೇಟೆಗಾರ ನಿಮ್ರೋದ್ ಅಂತ ಇಲ್ಲಿದೆ. ಈ ನಿಮ್ರೋದನೇನಾಗಿದ್ದಾನೆ ಅಂದರೆ ಭೂಲೋಕದಲ್ಲಿ ಮೊದಲನೆಯ ಅರಸನಾಗ್ತಾನೆ. ಅವನು ಬೇಟೆಗಾರ ಅಂದರೆ ದೇವರ ದೃಷ್ಟಿಯಲ್ಲಿ ಅವನು ಯಾವ ಥರ ಬೇಟೆಗಾರ ಅಂದರೆ ಜನರನ್ನು ತನ್ನ ಹತ್ತಿರಕ್ಕೆ ಸೆಳೆಕೊಳ್ಳುವ ಒಂದು ಪ್ರಭಾವಿ ಒಂದು ವ್ಯಕ್ತಿಯಾಗಿ, ನಾನೇ ರಾಜ, ನನ್ನ ಮುಖಾಂತರ ಎಲ್ಲರೂ ನೀವು ಮಾಡಬೇಕು ಅನ್ನೋ ಒಬ್ಬ ರಾಜ ಆಗ್ತಾನೆ ಈ ನಿಮ್ರೋದು. ಅವನ ಕಾಲದಲ್ಲಿ ಏನಾಗ್ತದೆ, ಇವರು ಈ ಪಟ್ಟಣಕ್ಕೆ ಸೇರ್ತಾರೆ. ಪಟ್ಟಣಕ್ಕೆ ಸೇರಿದಾಗ ಅವನ ಮುಖಾಂತರ ಏನು ಮಾಡಬೇಕು ಅಂದ್ಕೊಂಡಿದ್ದಾರೆ ಅವರಂದರೆ, ಒಂದು ಪಟ್ಟಣವನ್ನು ಕಟ್ಟೋಣ, ಒಂದು ಪಟ್ಟಣವನ್ನು ಕಟ್ಟಿ ಅಲ್ಲೊಂದು ಏನಾಗೋಣ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡೋಣ ಅಂತ ಹೇಳಿದೆ. ಆ ಕಟ್ಟಡವನ್ನು ನಿರ್ಮಾಣ ಮಾಡಿ ಅದು ಯಾವ ಥರ ಇರಬೇಕು ಅಂತ ನೋಡೋದಾದರೆ, 4ನೇ ಅಧ್ಯಾಯದಲ್ಲಿ ಅವರು ಒಳ್ಳೆ ಒಳ್ಳೆ ಸುಟ್ಟ ಇಟ್ಟಿಗೆಗಳನ್ನು ಮಾಡೋಣ, ಒಂದು ಪಟ್ಟಣವನ್ನು ಆಕಾಶವನ್ನು ಮುಟ್ಟುವ ಗೋಪುರವನ್ನು ಕಟ್ಟಿ ದೊಡ್ಡ ಹೆಸರನ್ನು ಪಡೆಯೋಣ. ಹೀಗೆ ಮಾಡಿದರೆ ಭೂಮಿಯ ಮೇಲೆಲ್ಲ ಚದುರು ಹೋಗೋದಕ್ಕೆ ಅಸಾಧ್ಯವಾಗುವುದಿಲ್ಲ. ದೇವರ ಮಕ್ಕಳೇ, ಈ 4ನೇ ವಚನದಲ್ಲಿ ನಮ್ಗೆ ಗೊತ್ತಾಗುತ್ತೆ ದೇವರು ಯಾಕೆ ಈ ಕಟ್ಟಡವನ್ನು ನಿಷೇಧಿಸಿದರು ಅಂತೇಳಿ ನಾವು ನೋಡೋದಾದರೆ, ಇಲ್ಲಿ ಮೂರು ಏನಾಗಿದೆ ಒಂದು ವಚನಗಳು ನಮಗೆ ಗೊತ್ತಾಗುತ್ತೆ. ಏನಂದರೆ, ದೇವರ ಮಕ್ಕಳೇ, ಇಲ್ಲಿ ಚದುರು ಹೋಗದಂತೆ ಗೋಪುರವನ್ನು ಕಟ್ಟುವುದು. ಮುಖ್ಯವಾಗಿ ಇವ್ರೇನು ಮಾಡ್ತಾ ಇದ್ದಾರೆ, ಚದುರು ಹೋಗಬಾರ್ದು, ನಾವೆಲ್ಲ ಏನು ನಾವು ಒಗ್ಗಟ್ಟಿನಲ್ಲಿ ಇದೇ ಜಾಗದಲ್ಲಿ ಏನಾಗೋಣ, ನಾವು ಒಂದು ಗೋಪುರವನ್ನು, ಎತ್ತರವಾದ ಒಂದು ಕಟ್ಟಡವನ್ನು ಕಟ್ಟೋಣ ಅಂತ ಇವರು ದೇವರ ಆಜ್ಞೆಯನ್ನು ಏನು ಮಾಡ್ತಾ ಇದ್ದಾರೆ, ಇವರು ಮೀರುವಂತರಾಗಿದ್ದಾರೆ. ಯಾಕೆ ಇದು ದೇವರ ಆಜ್ಞೆಯನ್ನು ಮೀರ್ತಾ ಇದ್ದಾರೆ ಅಂದರೆ ನೋಡೋದಾದರೆ, ಆದಿಕಾಂಡದಲ್ಲಿ ನಾವು ನೋಡೋದಾದರೆ ಆದಿಕಾಂಡ 1:28 ದೇವರೇನು ಹೇಳ್ತಾ ಇದ್ದಾನೆ, ನೀವು ಭೂಮಂಡಲವೆಲ್ಲ ಹೋಗಿ ಅದನ್ನು ಏನು ಮಾಡಿದ್ರೆ ಸ್ವಾಧೀನಕ್ಕೆ ತೆಗೆದುಕೊಳ್ಳಿ ಅಂತ ದೇವರ ವಾಕ್ಯ ಹೇಳ್ತದೆ. ಅದೇ ರೀತಿ ಆದಿಕಾಂಡ 9:1 ಕೂಡ ನೋವನ ಸಂತತಿಯೆಲ್ಲ ಹೊರಗಡೆ ಬಂದ ಮೇಲೆ, ಜಲಪ್ರಳಯ ಆದಮೇಲೆ ನೀವೆಲ್ಲ ಹೋಗಿ ಭೂಮಂಡಲವೆಲ್ಲ ಏನು ಮಾಡ್ರಿ, ಅದನ್ನು ನೀವು ವಶಪಡಿಸ್ಕೊಂಡ್ರಿ, ಇದೆಲ್ಲ ನಿಮಗಾಗಿದೆ ಅಂತ ಹೇಳ್ತಾರೆ. ಆದರೆ ಇವರು ಏನು ಮಾಡ್ತಾರೆ, ದೇವರ ಆಜ್ಞೆಯನ್ನು ಮೀರಿ ಏನು ಮಾಡ್ತಾ ಇದ್ದಾರೆ, ನಾವು ಎಲ್ಲೂ ಹೋಗೋದು ಬೇಡ, ನಾವು ಇಲ್ಲೇ ಇರೋಣ, ಈ ಪಟ್ಟಣ ನಮಗೆ ತುಂಬ ಚೆನ್ನಾಗಿದೆ, ನೀರಿಗೆ ಅನುಕೂಲವಾಗಿದೆ, ವ್ಯವಸಾಯಕ್ಕೆ ಅನುಕೂಲವಾಗಿದೆ, ನಾವು ಎಲ್ಲೂ ಹೋಗೋದು ಬೇಡ, ನಾವೆಲ್ಲ ಒಂದೇ ಭಾಷೆಯನ್ನು ಮಾತಾಡುವಂಥರಾಗಿದ್ದೀರಿ, ನಾವು ಇಲ್ಲೇ ಇರೋಣ ಅಂತೇಳಿ, ಸುರಕ್ಷಿತವಾಗಿ ಇರೋಣ ಅಂತೇಳಿ ಇವ್ರು ಏನು ಮಾಡ್ತಾರೆ, ದೇವರ ಆಜ್ಞೆಯನ್ನು ಮೀರುವಂಥರಾಗಿದ್ದಾರೆ. ಮೊದಲನೇದಾಗಿ ಏನು ಮಾಡ್ತಾರೆ ಅವರು, ಚದುರು ಹೋಗದಂತೆ. ದೇವರೇನು ಹೇಳಿದ್ರು, ಚದುರು ಹೋಗಿ ನೀವು ಭೂಮಂಡಲವನ್ನೆಲ್ಲ ಏನು ಮಾಡ್ರಿ, ನೀವು ವಶಪಡಿಸ್ಕೊಂಡ್ರಿ ಅಂತ ಹೇಳಿದ್ರೆ ಇವರು ಏನು ಮಾಡ್ತಾ ಇದ್ದಾರೆ, ನಾವು ಎಲ್ಲೂ ಹೋಗಲ್ಲ, ನಾವು ಒಂದೇ ಕಡೆ ಇರ್ತೀರಿ ಅಂತೇಳಿ ಇವರು ಹೇಳ್ತಾ ಇದ್ದಾರೆ. ಎರಡನೇದಾಗಿ ನೋಡೋದಾದರೆ, ಆಕಾಶ ಮುಟ್ಟುವಷ್ಟು ದೊಡ್ಡ ಗೋಪುರವನ್ನು ಕಟ್ಟೋಣ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಯಾಕೆ ಇವ್ರಿಗೆ ಈ ಚಿಂತೆ ಬಂತು, ಆಕಾಶದ ಎತ್ತರಕ್ಕೆ ಒಂದು ಗೋಪುರನ ಕಟ್ಟಬೇಕು ಅಂತ ಈ ವ್ಯಕ್ತಿಗಳಿಗೆ, ಈ ನಿಮ್ರೋದ್ ರಾಜನಿಗೆ ಯಾಕೆ ಬಂತು ಅಂತ ನೋಡೋದಾದರೆ ದೇವರ ಮಕ್ಕಳೇ, ಇಲ್ಲಿ ಪ್ರಮುಖವಾಗಿ ನೋಹನ ಕಾಲದಲ್ಲಿ ಏನಾಗ್ತಾಯಿದೆ, ಒಂದು ಜಲಪ್ರಳಯ, ಅದ್ರ ಹಿಂದೆ ಒಂದು ಜಲಪ್ರಳಯ ಬಂದು ಏನಾಗ್ತಾರೆ, ಅನೇಕರು ಏನಾಗ್ತಾರೆ, ಸಾಯುವಂಥರಾಗ್ತಾರೆ. ಸತ್ತಿ ಒಂದು ಕುಟುಂಬ ಮಾತ್ರ, ನೋಹನ ಕುಟುಂಬ ಬದುಕ್ತದೆ. ಅದಕ್ಕೆ ಅವ್ರು ಏನು ಮಾಡ್ತಾರೆ, ಏನೋ ತನ್ನ ಯೋಚನೆ ಏನು ಮಾಡ್ಕೊತಾ ಇದಾರೆ ಅಂದರೆ, ನಾವು ಇನ್ನು ಮುಂದೆ ಇಂಥ ಜಲಪ್ರಳಯ ಏನಾನ ಬರುವುದಾದರೆ ನಾವು ಏನು ಆಗಬೇಕು, ಎತ್ತರವಾದ ಗೋಪುರ ಕಟ್ಟಿದರೆ ನಾವು ಅದರಲ್ಲಿ ವಾಸ ಮಾಡ್ಬೋದು, ಜೀವನ ಉಳಿಸ್ಕೊಬೋದು ಅಂತ ಏನು ಮಾಡ್ತಾರೆ, ದೇವರನ್ನು ಈ ದೇವರ ಆಜ್ಞೆಯನ್ನು ಇದು ಮಾಡಿ ಅವ್ರು ಮಾಡ್ತಾ ಇದ್ದಾರೆ. ಅದು ಇಲ್ಲಿ ಆದಿಕಾಂಡ 9:11 ಏನು ಹೇಳ್ತಾ ಇದ್ದಾರೆ, ದೇವರು ಇನ್ನು ಮೇಲೆ ನಾನು ಯಾವುದೋ ಅಂತ ಜಲಪ್ರಳಯ ಬರೋದಿಲ್ಲ, ನಿಮ್ಮನ್ನು ನಾಶ ಮಾಡಲ್ಲ ಅಂತೇಳಿ ದೇವ್ರು ಏನು ಮಾಡ್ತಾಯಿದ್ದಾರೆ, ಮುಗಿಲು ಬಿಲ್ಲನ್ನು ನಮಗೇನಾಗ್ದಾರೋ ಗುರುತಾಗಿ ಕೊಟ್ಟಿದ್ದಾರೆ. ಆದರೆ ಈ ವಾಗ್ದಾನವನ್ನು ದೇವರು ಕೊಟ್ಟ ಆ ವಾಗ್ದಾನವನ್ನು, ದೇವರು ಹೇಳಿದ ಆ ವಚನವನ್ನು ಏನು ಮಾಡ್ತಾರೆ ಅವರು ತಗೊಂತಲ್ಲ, ಇನ್ನು ನೆಕ್ಸ್ಟ್ ಏನೋ ಆ ಥರ ಆಗ್ಬೋದೇನೋ ಅಂತ ಅವರು ಯೋಚನೆ ಮಾಡ್ತಾರೆ. ದೇವ್ರ ಮಕ್ಕಳೇ, ದೇವರು ಒಂದು ಸತಿ ಹೇಳಿದ್ದಾರೆ ನಾನು ಈ ಥರ ಮಾಡಲ್ಲ ಅಂತ ಹೇಳಿದ ಮೇಲೂ ಅವರು ದೇವ್ರ ಮೇಲೆ ನಂಬಿಕೆ ಇಲ್ಲದಿರ ಏನು ಮಾಡ್ತಾ ಇದ್ದಾರೆ, ಮುಂದೊಂದು ದಿನ ಈ ಥರ ನಮಗೇನಾರ ಜಲಪ್ರಳಯ ಬಂದರೆ ನಾವು ಸುರಕ್ಷಿತವಾಗಿ, ನಾವು ನಮ್ಮ ಕುಟುಂಬ ಸುರಕ್ಷಿತವಾಗಿರಬೇಕು ಅಂತ ಏನು ಮಾಡ್ತಾ ಇದ್ದಾರೆ ಅವರು ಎತ್ತರವಾದ ಒಂದು ಕಟ್ಟಡವನ್ನು ಏನು ಮಾಡೋಕ್ಕೆ, ಒಂದು ಗೋಪುರವನ್ನು ಕಟ್ಟೋಕ್ಕೆ ಅವರು ಚಿಂತೆ ಪಡ್ತಾ ಇದ್ದಾರೆ. ಮೂರನೇದಾಗಿ ನಾವು ನೋಡುವುದಾದರೆ ದೊಡ್ಡ ಹೆಸರನ್ನು ಪಡೆಯೋಣ. ಇವ್ರೇನು ಮಾಡ್ತಾರೆ, ನಾವು ಈ ಗೋಪುರವನ್ನು ಕಟ್ಟಿ ಮುಂದೆ ಬರುವ ಪೀಳಿಗೆಗೆ, ಮುಂದೆ ಬರುವ ಕಾಲ ಜನರಿಗೆ ನಾವೇನು ಮಾಡೋಣ, ಇದು ನಾವೊಂದು ಹಿಸ್ಟಾರಿಕ್ ಒಂದು ಇತಿಹಾಸವನ್ನು ಸೃಷ್ಟಿ ಮಾಡೋಣ, ಇದೊಂದು ದೊಡ್ಡ ದೇವರಿಗಿಂತ ಒಂದು ದೊಡ್ಡ ಒಂದು ಹೆಸರನ್ನು ಪಡೆಯೋಣ ಅಂತ ಏನು ಮಾಡ್ತಾ ಇದ್ದಾರೆ ಈ ನಿಮ್ರೋದರು ಯೋಚನೆ ಮಾಡಿ ಏನು ಮಾಡ್ತಾರೆ, ಈ ಜನರೆಲ್ಲ ಸೇರಿ ಏನು ಮಾಡ್ತಾರೆ, ಒಂದು ಗೋಪುರವನ್ನು ಕಟ್ತಾ ಇದ್ದಾರೆ. ದೇವರ ಮಕ್ಕಳೇ, ಇಲ್ಲಿ ನಾವು ನೋಡೋದಾದರೆ ತನ್ನ ಹೆಸರು ಪ್ರತ್ಯೇಕಕ್ಕೆ ಬರಬೇಕು, ನನ್ನ ಹೆಸರು ಮೇಲಕ್ಕೆ ಬರಬೇಕು ಅಂತ ಏನು ಮಾಡ್ತಾ ಇದ್ದಾರೆ ಇವರು, ಅದನ್ನು ಮಾಡ್ತಾರೆ. ಇಲ್ಲಿ ಜ್ಞಾನೋಕ್ತಿಯಲ್ಲಿ ನಾವು ನೋಡಬೇಕಾದ್ರೆ 21:30 ಯಾವ ಜ್ಞಾನವು, ಯಾವ ವಿವೇಕವೂ, ಯಾವ ಆಲೋಚನೆಯು ಯೆಹೋವನಿಗೆದುರಿಗೆ ನಿಲ್ಲುವುದಿಲ್ಲ. Praise the Lord. ದೇವರ ಮಕ್ಕಳೇ, ನಮ್ಮ ಆಲೋಚನೆಗಳಾಗಲಿ, ನಮ್ಮ ವಿವೇಕವಾಗಲಿ, ನಮ್ಮ ಎಷ್ಟೇ ಬುದ್ಧಿರಾಗಲಿ, ಅದು ಯೆಹೋವನ ಮುಂದೆ ಏನಾಗುತ್ತೆ, ನಿಲ್ಲುವುದಿಲ್ಲ ಅಂತ ಇಲ್ಲಿ ದೇವ್ರ ವಾಕ್ಯ ಹೇಳ್ತದೆ. ಇಲ್ಲಿ ಈ ನಿಮ್ರೋದನು ಹಾಗೆ ತನ್ನ ಆಲೋಚನೆಗಳೇನಿತ್ತು, ಈ ಮೂರು ತಪ್ಪಾದ ಆಲೋಚನೆಗಳಿಂದ ಏನಾಗ್ತಾರೆ, ದೇವರು ಏನು ಮಾಡ್ತಾರೆ, ಆ ಕಟ್ಟಡವನ್ನು ಏನು ಮಾಡ್ತಾರೆ, ನೋಡಲು ಬರ್ತಾರೆ. 5ನೇ ವಚನದಲ್ಲಿ ನಾವು ನೋಡೋದಾದರೆ, ನರಪುತ್ರರು ಕಟ್ಟುತ್ತಿರುವ ಆ ಪಟ್ಟಣದ ಗೋಪುರವನ್ನು ನೋಡುವುದಕ್ಕೆ ಯೆಹೋವನು ಇಳಿದು ಬಂದನು. Praise the Lord. ಇಲ್ಲಿ ನೋಡಿ, ಮನುಷ್ಯನು ದೇವರ ಆಜ್ಞೆಗಳನ್ನು ಏನು ಮಾಡ್ತಾ ಇದ್ದಾನೆ, ಮೂರನ್ನು ಮೀರಿ ದೇವರನ್ನು ನಿಷೇಧ ಮಾಡಿ ಏನು ಮಾಡ್ತಾ ಇದ್ದಾನೆ, ಒಂದು ಕಟ್ಟಡವನ್ನು ಕಟ್ತಾ ಇದ್ದಾನೆ. ಅದನ್ನು ಏನು ಮಾಡ್ತಾರೆ, ಈ ನರಪುತ್ರ ಕಟ್ಟುತ್ತಿರುವುದನ್ನು ದೇವರು ನೋಡೋಕ್ಕೆ ಏನು ಮಾಡ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ನೋಡಿದ ಮೇಲೆ ಆತನು, ಇವರು ಒಂದೇ ಜನಾಂಗ ಇರುವವರೆಗೂ ಒಂದೇ ಭಾಷೆ, ಪ್ರಾರಂಭದಲ್ಲೇ ಇಷ್ಟು ದೊಡ್ಡ ಕೆಲಸ ಮಾಡುವವರಾಗಿರಲಾಗು ಮುಂದೆ ಏನು ಆಲೋಚಿಸಿದರು ಇವರಿಗೆ ಅಸಾಧ್ಯವಲ್ಲ. ನಾವು ಇಳಿದು ಇವರ ಒಬ್ಬೊಬ್ಬರ ಮಾತು ಒಬ್ಬರಿಗೆ ತಿಳಿಯದಂತೆ ಇವರ ಭಾಷೆಯನ್ನು ತಾರುಮಾರು ಮಾಡೋಣ ಬನ್ನಿ ಅಂದನು. ನೋಡಿ ದೇವರ ಮಕ್ಕಳೇ, ಅವರು ಒಂದೇ ಭಾಷೆ ಇರುವುದರಿಂದ ಏನು ಮಾಡ್ತಾ ಇದ್ದಾರೆ, ಅವರು ಎಲ್ಲ ಸೇರಿ ಏನು ಮಾಡ್ತಾರೆ, ಒಂದು ಗೋಪುರವನ್ನು ಏನು ಮಾಡ್ತಾ ಇದ್ದಾರೆ, ಕಟ್ತಾ ಇದ್ದಾರೆ. ಅದು ಹೇಗಿದೆ, ದೇವರಿಗೆ ವಿರುದ್ಧವಾಗಿ ಏನು ಮಾಡ್ತಾ ಇದ್ದಾರೆ, ಅವ್ರು ಕಟ್ಟುವಾಗ ದೇವರು ಬಂದು ಏನು ಮಾಡ್ತಾರೆ, ಅವರ ಭಾಷೆಗಳನ್ನು ತಾರು ಮಾಡ್ತಾರೆ. ತಾರುಮಾರು ಮಾಡಿದಾಗ ಅವ್ರು ಏನು ಮಾಡ್ತಾರೆ, ಆ ಬಾಬೆಲ್ ಗೋಪುರವನ್ನು ಬಿಟ್ಟು ಚದರಿ ಹೋಗ್ತಾರೆ. ದೇವರ ಮಕ್ಕಳೇ, ಇಲ್ಲಿ ದೇವರು 5ನೇ ವಚನದಲ್ಲಿ ಹೇಳ್ತಾರೆ, ನರಪುತ್ರರು ಕಟ್ಟಿದ್ರ ಆ ಪಟ್ಟವನ್ನು ಗೋಪುರವನ್ನು ನೋಡುವುದಕ್ಕೆ ಯೆಹೋವನು ಇಳಿದು ಬಂದನು. ದೇವರ ಮಕ್ಕಳೇ, ಇವತ್ತು ಅಷ್ಟೇ ಯೇಸು ಸ್ವಾಮಿ ಇವತ್ತು ನಿಮ್ಮ ಮಧ್ಯದಲ್ಲಿ ಇಳಿದು ಬರ್ತಾ ಇದ್ದಾನೆ. ನಿಮ್ಮ ಆಲೋಚನೆ ಹೆಂಗಿದೆ? ನೀವು ದೇವರ ವಾಗ್ದಾನಗಳನ್ನು ಕೈಗೊಂಡು ನಡೀತಾ ಇದ್ದೀರಾ? ನಿಮ್ಮ ವಿವೇಚನದಿಂದ ನಡೀತಾ ಇದ್ದೀರಾ? ನಿಮ್ಮ ಆಲೋಚನೆ ಪ್ರಕಾರವಾಗಿ ನನ್ನ ಹೆಸರು ಪ್ರತ್ಯೇಕ ಬರಬೇಕು ಅಂತ ನಡೀತಾ ಇದ್ದೀರಾ? ಮತ್ತು ನಿಮ್ಮ ದೇವರಿಗಿಂತ ಒಂದು ದೊಡ್ಡ ಹೆಸರನ್ನು ಪಡೀಬೇಕು ಅಂತ ಏನಾನ ನೀವು ಮಾಡ್ತಾ ಇದ್ದೀರಾ ಅಂತ ಇಲ್ಲಿ ನೋಡೋದಾದರೆ ದೇವರ ಮಕ್ಕಳೇ, ಅಂಥ ಕಾರ್ಯವನ್ನು ಏನು ಮಾಡ್ತಾ ಇದ್ದಾರೆ, ದೇವರು ನಿರಾಕರಿಸುವಂಥರಾಗಿದ್ದಾರೆ. ಇದು ಸಿಂಪಲ್ ಆಗಿ ನಾವು ಆಯ್ಕೆ ಮಾಡ್ಕೊಬೇಕಾಗಿರೋದು ಏನಂದರೆ, ದೇವರ ಮಕ್ಕಳೇ, ನಾವು ಯಾವತ್ತೇ ಆಗಲಿ ದೇವರ ವಿರುದ್ಧವಾಗಿ, ದೇವರ ಚಿತ್ತಕ್ಕೆ ಅನುಸಾರವಾಗಿ ನಾವು ಜೀವನ ನಡೆಸಬೇಕೇ ಹೊರತು ದೇವರ ವಿರುದ್ಧವಾಗಿ, ದೇವರ ವಾಗ್ದಾನಗಳ ವಿರುದ್ಧವಾಗಿ ನಮ್ಮ ಜೀವಿತವನ್ನು ನಾವು ನಡೆಸಬಾರ್ದು ಅಂತೇಳಿ ನಾವು ಇದನ್ನಿಂದ ತಿಳ್ಕೊಬೇಕು. ದೇವರು ಇವತ್ತು ನಿಮ್ಮ ಮಧ್ಯದಲ್ಲಿ ಇಳಿದು ಬರ್ತಾ ಇದ್ದಾರೆ. ದೇವರು ನಿಮ್ಮ ಹೃದಯವನ್ನು ನೋಡ್ತಾ ಇದ್ದಾರೆ, ನಿಮ್ಮ ಆಲೋಚನೆಯನ್ನು ನೋಡ್ತಾ ಇದ್ದಾರೆ. ನಿಮ್ಮ ಹೃದಯ ಯಾವ ಥರ ಇದೆ? ನನ್ನ ವಾಗ್ದಾನಕ್ಕೆ ಇವನು ಸರಿಯಾಗಿ ನಡೀತಾ ಇದ್ದಾನ, ಇಲ್ಲ ಅವನು ಆಲೋಚನೆ ಅಂತ ನಡೀತಾ ಇದ್ದಾನ, ಅವನು ವಿವೇಕದಂತೆ ನಡೀತಾ ಇದ್ದಾನ ಅಂತ. ದೇವರ ಮಕ್ಕಳೇ, ಇಲ್ಲಿ ಜ್ಞಾನೋಕ್ತಿ ವಚನದಲ್ಲಿ ಹೇಳಿದ್ರ ಪ್ರಕಾರವಾಗಿ ನಮ್ಮ ಜ್ಞಾನವಾಗಲಿ, ನಮ್ಮ ಆಲೋಚನೆ ಆಗಲಿ, ನಮ್ಮ ವಿವೇಕವಾಗಲಿ ದೇವರ ಮುಂದೆ ಅದು ಏನೂ ನಡೆಯಲ್ಲ. ದೇವರ ಚಿತ್ತ ಏನಿದೆಯೋ ಅದನ್ನು ಮಾಡಲು ನಾವು ಒಪ್ಪಿಸ್ಕೊಡ್ಬೇಕು. ದೇವರ ಆಲೋಚನೆ ಏನು ಅಂತ ತಿಳಿದುಕೊಂಡು ನಾವು ಮುಂದಕ್ಕೆ ಸಾಗುವಾದರೆ ಆ ಕಟ್ಟಡ ಕಟ್ಟಲ್ಪಡುವಂತಾಗುತ್ತೆ. ನಮ್ಮ ಜೀವಿತವಾಗಲೂ ಆಗಲಿ ಕಟ್ಟಲ್ಪಡುವಂಥದ್ದಾಗಿದೆ. ನಮ್ಮ ಜೀವಿತಗಳನ್ನು ಯಾಕೆ ಇವತ್ತು ಅರ್ಧದಲ್ಲಿ ನಿಂತು ಹೋಗ್ತಾ ಇದೆ, ನಮ್ಮ ಕೆಲಸಗಳು ನಿಂತು ಹೋಗ್ತಾ ಇದೆ, ನಮ್ಮ ಆಲೋಚನೆಗಳು ನಿಂತು ಹೋಗ್ತಾ ಇದೆ, ನಾವು ಏನೇನೋ ಪ್ರಯತ್ನ ಪಟ್ಟು ನಿಂತೋದ್ರೆ ಅಂದರೆ ಅದಕ್ಕೆ ಕಾರಣ ದೇವರ ವಿರುದ್ಧವಾಗಿ ನಾವೇನ ಮಾಡ್ತಾ ಇದ್ದೀರಾ ಅಂತ ನಮ್ಮ ಜೀವಿತಗಳನ್ನು ಪರಿಶೀಲನೆ ಮಾಡ್ಕೊಬೇಕು. ದೇವರ ಮಕ್ಕಳೇ, ಈ ವಾಕ್ಯದಿಂದ ನಿಮ್ಗೆ ಇಷ್ಟು ಮಾತ್ರ ನಾನು ತಿಳಿಯಪಡಿಸ್ತಾ ಇದ್ದೀನಿ. ಈ ವಚನದಿಂದ ನಮಗೆ ಅರ್ಥವಾಗೋದೇನೆಂದರೆ, ದೇವರ ವಾಗ್ದಾನಗಳನ್ನು, ದೇವರ ಚಿತ್ತವನ್ನು, ದೇವರಿಗೆ ಅನುಕೂಲವಾದದನ್ನು ಮಾಡ್ಕೊಂಡು ಹೋದರೆ ದೇವರು ನಮ್ಮನ್ನು ಉನ್ನತ ಸ್ಥಿತಿಗೆ ಕರ್ಕೊಂಡು ಹೋಗ್ತಾನೆ. ದೇವರ ವಿರುದ್ಧವಾಗಿ ನಾವು ಮಾಡೋದಾದರೆ ಆ ಕಟ್ಟಡ ಏನಾಗುತ್ತೆ, ನಿಲ್ಲಲ್ಪಡುತ್ತೆ. ನಮ್ಮ ಜೀವಿತಗಳು ಕೂಡ ಅದು ಅರ್ಧದಲ್ಲಿ ಏನಾಗುತ್ತೆ, ಯಶಸ್ಸನ್ನು ನಾವು ಕಾಣಲ್ಲ ಅಂತ ಇಲ್ಲಿ ನೋಡ್ತೀವಿ ದೇವರ ಮಕ್ಕಳೇ. ಭೂಲೋಕ ಇಲ್ಲಿ ದೇವರ ವಾಕ್ಯ ನೋಡೋದಾದರೆ ಆಗ ಏನಾಗ್ತದೆ ಅಂತ, ಅವ್ರ ಭಾಷೆಗಳನ್ನು ತಾರುಮಾರು ಮಾಡಿದಾಗ ಅವ್ರು ಏನು ಮಾಡ್ತಾರೆ, ಎಲ್ಲ ಚದುರಿ ಹೋಗ್ತಾರೆ. ಅದಕ್ಕೆ ಇದು ಬಾಬಿಲೇನ್ ಎಂದು ಹೆಸರಾಯಿತು. ಈ ಬಾಬಿಲೇನ್ ಪಟ್ಟಣ ಅಂದರೆ ಏನಂದರೆ, ಬಾಬೆಲ್ ಪಟ್ಟಣ ಗೋಪುರ ಅಂದರೆ ತಾರುಮಾರು ತರ್ತ. ಅಲ್ಲಿ ಭಾಷೆಯನ್ನು ಏನು ಮಾಡ್ತಾರೆ, ದೇವರು ಬಂದು ತಾರುಮಾರು ಮಾಡಿದಾಗ ಅವರವರು ಏನಾಗ್ತಾರೆ, ಒಬ್ಬೊಬ್ಬರು ಚದುರಿ ಹೋಗಿ ಅಲ್ಲಲ್ಲಿ ಭೂಮಂಡಲವೆಲ್ಲ ಅವಾಗ ಅವರು ಏನು ಮಾಡ್ತಾರೆ, ತನ್ನ ಸ್ಥಾಪನೆ ಮಾಡ್ಕೊಳಕ್ಕೆ ಸಾಧ್ಯವಾಗುತ್ತೆ ಅಂತ ಇಲ್ಲಿ ದೇವರ ವಾಕ್ಯ ಹೇಳುತ್ತೆ. ದೇವರ ಮಕ್ಕಳೇ, ಈ ಚಿಕ್ಕ ಸಂದೇಶವನ್ನು ಇದನ್ನು ನೀವು ಅರ್ಥ ಮಾಡ್ಕೊಳೋದಾದರೆ ನಿಮ್ಮ ಜೀವಿತಗಳನ್ನು ನೀವು ಹೇಗೆ ಕಟ್ಟಬೇಕು ಅಂತ ನಿಮಗೆ ಇದು ವಾಕ್ಯ ತಿಳಿಯಪಡಿಸ್ತದೆ. ದೇವರ ಮಕ್ಕಳೇ, ಇದನ್ನು ನೀವು ಒಂದು ಸತಿ ಅಲ್ಲ ಎರಡು ಸತಿ ಕೇಳಿ ಇದನ್ನು ನೀವು ಅರ್ಥ ಮಾಡಿಕೊಂಡು ನಿಮ್ಮ ಜೀವಿತಗಳನ್ನು ಕಟ್ಟಬೇಕು ಅಂತೇಳಿ ನಾನು ದೇವರ ನಾಮದಲ್ಲಿ ಕೇಳ್ಕೊತಾ ಇದ್ದೀನಿ. ಈ ಚಿಕ್ಕ ಸಂದೇಶ ಕೊಟ್ಟ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದನ್ನು ಅನೇಕರಿಗೆ ಸಬ್ಸ್ಕ್ರೈಬ್ ಮಾಡಿರಿ, ಅನೇಕರಿಗೆ ಶೇರ್ ಮಾಡಿರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. Praise the Lord.